ಇವತ್ತು ಕನ್ನಡೋತ್ಸವ ಆಚರಣೆ ಮಾಡ್ತಾಯಿದ್ದೀರಾ. ಇದಕ್ಕೆ ಈ ಜಿಲ್ಲೆಗೆ ಸಂಬಂಧಪಟ್ಟಾಗ ಯಾರನ್ನಾರು ತಾವು ಇನ್ವೈಟ್ ಮಾಡಿದ್ದೀರಾ, ಯಾರನ್ನಾರು ಅಧಿಕಾರಿಗಳನ್ನ?
ಖಂಡಿತವಾಗ್ಲೂ ನಮ್ಮ ವಿಶ್ವ ಒಕ್ಕಲಿಗರ ಮಠದ ಮಹಾಸ್ವಾಮೀಜಿಗಳಾದ ನಿಶ್ಚಲಾನಂದ ಸ್ವಾಮೀಜಿಯವರನ್ನ ನಾವು ಇನ್ವೈಟ್ ಮಾಡಿದ್ವಿ. ಆ ನಂತರ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲೇಶ್ ಗೌಡರು ಕೂಡ ನಾವು ಇನ್ವೈಟ್ ಮಾಡಿ, ಹಾಗೆಯೇ ನಮ್ಮ ಹಾಸನದ ಹಾಸನ ತಾಲೂಕು ಶಿಕ್ಷಣಾಧಿಕಾರಿಗಳಾದ ಹರೀಶ್ ಅವರು ಕೂಡ ಇನ್ವೈಟ್ ಮಾಡಿ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವು ಮೇಲಾಗಿ ನಮ್ಮ ಹಾಸನ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಅಬ್ದುಲ್ ಶರೀಫ್ ಅವರನ್ನು ಕೂಡ ನಾವು, ಅಮಿತ್ ಶರೀಫ್ ಅವರು ಕೂಡ ನಾವು ಇನ್ವೈಟ್ ಮಾಡಿ ಅವ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡಿ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೇವೆ.
ಈ ಕನ್ನಡೋತ್ಸವಕ್ಕೆ ಬೆಂಗಳೂರು ಬಂದ್ರಿ ಅಂತೇಳಿ ನಮಗೆ ಬೆಳಗ್ಗೆ ಮಾಹಿತಿ ಇತ್ತು. ಹಾಸನದಲ್ಲಿ ರಾಜ್ಯೋತ್ಸವ ಆಚರಣೆ ಮಾಡ್ತಾಯಿದ್ದಾರೆ. ಈ ಒಂದಿನ ಹಿಂದೆ ಇದ್ದರೆ ನಿನ್ನೆ ಬೆಂಗಳೂರು ಬಂದರು ಅಂತ ಹೇಳಿದ್ರು. ಈಗಿದ್ದಾಗ ಈ ಏನು DC ವಿರುದ್ಧವಾಗ ತಾವು ಹೋರಾಟ ಮಾಡ್ತಾಯಿದ್ದೀರಿ ತಮ್ಮ ವಕೀಲರ ಸೇರಿ, ಇದಕ್ಕೇನಾದ್ರು ಲೋಕಾಯುಕ್ತಕ್ಕೆ ದೂರು ಕೊಡೋದಕ್ಕೆ ಬಂದ್ರಾ ಅಥವಾ ಯಾವ ವಿಷಯಕ್ಕೆ ಬಗ್ಗೆ ಬೆಂಗಳೂರು ಬಂದರು ಅಂತೇಳಿ ತಿಳಿಸ್ಕೊಡ್ತೀರಾ?
ಆದರೂ ನಾವು ಜಿಲ್ಲಾಧಿಕಾರಿಗಳ ವಿರುದ್ಧ ದಾಖಲಾತಿಗಳನ್ನ ಕಲೆಕ್ಟ್ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಆ ದಾಖಲೆಗಳನ್ನ ಸರಿ ಮಾಡಿ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಲಿಕ್ಕೆ ನಾವು ತಯಾರು ಮಾಡ್ತಾಯಿದ್ದೀವಿ.
ಸರ್, ಈಗಾಗಲೇ ತಾವು ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳು ಸೇರಿ 10,000 ಜನ ವಕೀಲರು ಸೇರಿ ನಾವು DC office ಕಚೇರಿ ಮುತ್ತಿಗೆ ಹಾಕಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರಿ. ಅದು ಈಗ ಏನಾದ್ರು ಎಲ್ಲಿಗೆ ಬಂತು ಸರ್ ಆ ಹೋರಾಟ?
ಇಲ್ಲ, ನಾನು ಆಗಲೇ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರ ಜೊತೆ ಮಾತಾಡಿದ್ದೀನಿ. ಅವರು ಸ್ವಲ್ಪ ಸಮಯಾವಕಾಶನ ನೀಡಿ ಕೇಳಿದ್ದಾರೆ. ಆ ಸಮಯಾವಕಾಶ ನಂತರ ನಾವು ಈ ಒಂದು ಕಾರ್ಯವನ್ನು ನಾವು ಮುಂದುವರಿಸ್ತೀವಿ ಅಂತೇಳಿ ನಾನು ಹೇಳಿ ಬಯಸ್ತೀನಿ.
ನಮ್ಮ ಈ ಎಲ್ಲ ವಕೀಲರ ಪದಾಧಿಕಾರಿಗಳ ಒಂದು ಇದರಲ್ಲಿ ಇದು ನಿಲ್ಲಿಸಿ, ಹೋರಾಟ ನಿಲ್ಲಿಸಿ, ನಾನು DCಗೆ ಏನೇ ಮಾಡಿಸಿ ನಮ್ಮ ವಕೀಲರ ಮನಸ್ಸು ನಾನು ಓಲೈಸ್ತೀವಿ ಅಂತ ಹೇಳಿದ ಮಾತು ಕೇಳ್ತೀವಿ ಅಂತ ಕೇಳ್ಪಟ್ರಿ ಈ ಸಭೆಯಲ್ಲಿ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಯಾರು ಆ ರೀತಿ ಯಾರೂ ಮಾತಾಡಿಲ್ಲ ಸರ್, ಯಾರೂ ಮಾತಾಡಿಲ್ಲ. ನಾವು ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಾಯಿದ್ದೀವಿ. ಮುಂದಿನ ಕಾರ್ಯ ರೂಪುರೇಷೆಗಳನ್ನ ನಾವು ರೂಪಿಸ್ತೀವಿ. ಆ ನಂತರ ನಾನು ಹೇಳ್ತೇನೆ.
ಸರ್, ಈಗ ಹೋರಾಟ ಮಾಡ್ತಾ ಇದ್ರಲ್ಲ, ಯಾಕೆ ವಿಳಂಬ ಆಗ್ತಿದೆ ಸರ್ ಅದೀಗ?
ವಿಳಂಬ ಕೆಲವು ದಾಖಲಾತಿಗಳನ್ನ ಪಡಿಬೇಕಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಹಿಂದೆ ಕೆಲಸ ಮಾಡಿದಂಥ ಬೆಂಗಳೂರು ರೂರಲ್ಲು ಇದರಲ್ಲಿ CS ಆಗಿ ಕೆಲಸ ಮಾಡಿದ್ದಾರೆ. ಅಲ್ಲೂ ಹಲವಾರು ಅವ್ಯವಹಾರಗಳು ಕೂಡ ನಡೆದಿದ್ದಾವೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ. ಹಾಗೆ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಿಗೂ ಕೂಡ ಗಮನಕ್ಕೆ ಬಂದಿದೆ. ಆ ದಾಖಲಾತಿಗಳನ್ನು ಕಲೆ ಹಾಕೋದಕ್ಕೆ ತಡವಾಗಿದೆ ಅಷ್ಟೇ.